ಬಾವ ನೋಡಿ, ನೀವಂತೂ ದಿನ ದಿನ ತುಂಬಾ ಕುಡಿತಾ ಇದ್ದೀರಾ. ಹೀಗೆ ಆದ್ರೆ ನಿಮ್ಮ ಆರೋಗ್ಯದ ಗತಿ ಏನು? ಇತ್ತೀಚೆಗಂತೂ ನೀವು ತುಂಬಾ ಕುಡಿತಿದ್ದೀರಾ ಬಾವ.
ಸವಿತಾ, ಈ ಪ್ರಪಂಚದಲ್ಲಿ ಒಬ್ಬೊಬ್ರು ಒಂದೊಂದು ಕಾರಣಕ್ಕೋಸ್ಕರ ಕುಡಿತಾರೆ. ಸುಖ ದುಃಖ ಚಟ ಯಾವುದಕ್ಕಾದ್ರೂ ಕುಡಿತಾರೆ. ತಂದೆ ಮಕ್ಕಳ ಬಾಂಧವ್ಯದ ಗೋಡೆ ಕುಸಿದು ಬಿದ್ದಾಗ ಆ ಗೋಡೆನ ಮತ್ತೆ ನಿರ್ಮಿಸಕ್ ಆಗಲ್ ಕಷ್ಟ ಅಂತ ದುಃಖಕ್ಕೋಸ್ಕರ ಕುಡಿತಾ ಇದ್ದೀನಿ. ಇದೊಂದು ಮಾಯಾ ಜಗತ್ತು ಅಲ್ವಾ ಸವಿತಾ?
ಮಾವ, ಇದು ಮಾಯಾ ಜಗತ್ತು ನಿಜ, ಆದ್ರೆ ನಮ್ ನಮ್ ಕರ್ಮ ಫಲಗಳನ್ನ ನಾವೇ ಅನುಭವಿಸ್ಬೇಕು ಮಾವ. ಅವ್ರವ್ರ ಹಣೆ ಬರಹ ಅವ್ರು ಅನುಭವಿಸ್ಲೇಬೇಕಲ್ವಾ?
ಘಟನೆಗಳು ಮನುಷ್ಯನ ಮೇಲೆ ಪರಿಣಾಮ ಬೀರುವುದಕ್ಕೆ ಈ ರೀತಿ ಮಾತನಾಡ್ತೀನಿ ಸವಿತಾ. ಸವಿತಾ, ಬಳ್ಳಿಯಲ್ಲಿ ಬಿಟ್ಟ ಕಾಯಿ ಕೊಳತ್ರೆ ಬಳ್ಳಿಗಾದ ನಷ್ಟ, ಯಜಮಾನಿಗಾದ ಕಷ್ಟ, ಆ ದೇವರೇ ಹೊಣೆ ಅಂತೀಯಾ?
ಸರಿ, ಸಮಾಧಾನ ಮಾಡ್ಕೊಳ್ಳಿ.
ಸರ್, ಏನು ಯೋಚನೆ ಮಾಡ್ತಾ ನಿಂತಿದ್ದೀರಾ?
ನೋಡಿ, ಅವರಪ್ಪ ಮನೆ ಬಿಟ್ಟೋದ್ಮೇಲೆ ಭಾವ ಅಂತೂ ಅದ್ರ ಟೆನ್ಷನ್ಲಿ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ.
ಈ ವಿಚಾರಕ್ಕೆ ನೀವ್ಯಾಕೆ ಇಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ದೀರಿ ಸರ್? ಹಿರಿಯರಿಗೆ ಸಲಿಗೆ ಕೊಟ್ಟಷ್ಟು ನಮ್ಗೆ ತೊಂದ್ರೆ. ಶಂಕರ್, ನಿಮ್ಮ ಧರ್ಮಪತ್ನಿ ಚೊಚ್ಚಲೆಯರಿಗೆಲ್ಲೇ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ.
ತ್ಯಾಗರಾಜ್, ಆ ಮಗು ಬದುಕಿರ್ಬಾರ್ದು.
ಏನ್ ಹೇಳ್ತಾ ಇದ್ದೀರಾ ಸರ್? ನಿಮ್ಮ ಮಗುನ ನೀವೇ ಕೊಲ್ತೀರಾ?
ಆ ಜಾರಣಿ ಮಗುವನ್ನ ನನ್ ಮಗು ಅಂತ ಯಾರು ಹೇಳ್ತಾರೆ?
ಇಡೀ ಊರೇ ಹೇಳುತ್ತೆ, ಜೊತೆಗೆ ಈ ಸಮಾಜ ಹೇಳುತ್ತೆ, ಅದು ಶಂಕರನ ಮಗು ಎಂದು. ಶಂಕರ್, ಇಂದಿನ ಸಸಿ ನಾಳೆ ಹೆಮ್ಮರವಾಗಿ ನಿನ್ನ ಆಸ್ತಿಲಿ ಪಾಲು ಕೇಳುತ್ತೆ.
ಹಾಗೇನಾರ ಮಾಡಿದ್ರೆ ಅದನ್ನು ಕತ್ತಿಡ್ಕಿ ಸಾಯಿಸ್ಬಿಡ್ತೀನಿ.
ನೋಡು ಶಂಕರ್, ಇದು ಅಷ್ಟು ಸುಲಭದ ಮಾತಲ್ಲ. ಈಗ ಕಾನೂನು ವ್ಯವಸ್ಥೆ ತುಂಬಾ ಬದಲಾಗಿದೆ. ಏನೇ ಮಾಡೋದಿದ್ರು ಸಸಿಯಾಗಿದ್ದಾಗ್ಲೇ ಮಾಡಿ ಮುಗಿಸ್ಬೇಕು. ಇಲ್ಲ ಅಂದ್ರೆ ನಮ್ಮ ಸಮಾಧಿನ ನಾವೇ ತೋಡ್ಕೊಂಡಂಗಾಗುತ್ತೆ.
ಹೌದು ತ್ಯಾಗರಾಜ್, ನಾನು ಸುಖ ಸಂತೋಷದಿಂದ ಇರಬೇಕಾದ್ರೆ ಆ ಮಗು ಸಾಯಲೇಬೇಕು.
ಏನ್ ಮಾತಾಡ್ತಿದ್ದೀರಾ ನಾವು? ಅಲ್ಲ, ಈ ಪ್ರಪಂಚ ಏನು ಅಂತಾನೆ ಗೊತ್ತಿಲ್ದಿರೋ ಮಗುನ ಕೊಲ್ತೀರಾ? ಬೇಡ ಮಾವ, ಮಗುನ ಕೊಲ್ಲೋದ್ ಬೇಡ. ದಯವಿಟ್ಟು. ಮಗು ಹುಟ್ಟೋ ವಿಚಾರ ತಿಳಿದು ನೀವು ಸಂತೋಷ ಪಡ್ತೀರಾ ಅನ್ಕೊಂಡಿದ್ದೆ, ಆದ್ರೆ ಆ ಮಗುನ್ ಕೊಲ್ಬೇಕು ಅನ್ನೋ ವಿಚಾರ ಮಾಡ್ತಿದ್ದೀರಲ್ಲ ಬಾವ, ಯಾಕೆ ಬಾವ?
ಸೇಡು ಪ್ರತೀಕಾರಕ್ಕಾಗಿ, ಅವಳು ಮಾಡಿದ ಮೋಸಕ್ಕಾಗಿ.
ಬಾವ, ನನ್ ಮಾತ್ ಕೇಳಿ ಬಾವ, ಬಾವ ನಿಂತ್ಕೊಳ್ಳಿ ಬಾವ, ಪ್ಲೀಸ್. ಆ ಮಗುನ ಏನೋ ಮಾಡ್ಬೇಡಿ.
ಸವಿತಾದೇವಿಯವರೇ, ಇದು ಗಂಡಸರ ವಿಚಾರ. ನೀವು ಸುಮ್ಮನೆ ಮನೆ ಒಳಗ್ ನಡೀರಿ.
ಇಡಿಯಟ್ ತ್ಯಾಗರಾಜ್!
ಮುಚ್ಚ ಬಾಯ್.
ಛೀ!
ಈ ತ್ಯಾಗ ಕಂಡಿಟ್ಟ ಅಂದ್ರೆ ಕೆನ್ನೆ ರುಂಡಿಯಾಗಿ ಬಿಡುವಂತೆ ಸೇಡಿನ ಜ್ವಾಲೆ. ಆವಿಗೆ ಅಲ್ಲಿನಲ್ಲಿ ವಿಷ, ಚೇಳಿಗೆ ಬಾಳದ ಕೊಂಡಿನಲ್ಲಿ ವಿಷ, ಈ ತ್ಯಾಗರಾಜರಿಗೆ ನರನಾಡಿಯೆಲ್ಲ ವಿಷ.
ಗತಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ, ದಾನ ಮಾಡಿ ನೀವೆಲ್ಲ. ಬೇಡ ಕೈ ನನಗಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವೆ ಕಾಡುತ್ತಿದೆ ಕಾಡುತ್ತಿದೆ. ಸೋಂಬೇರಿ ಎನ್ನಬೇಡಿ, ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಸೋಂಬೇರಿ ಎನ್ನಬೇಡಿ, ನಾನಿಂದು ಬಡವನು ನೋಡಿ ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಮುತ್ತೋರು ನನಗಿಲ್ಲ, ಬಿದ್ದರು ಎತ್ತುವರಿಲ್ಲ. ಮುತ್ತೋರು ನನಗಿಲ್ಲ, ಬಿದ್ದರು ಎತ್ತುವರಿಲ್ಲ. ನೀವು ನಮಗೆ ದಾತರು, ದಾನ ಮಾಡಿ ನೀವುಗಳು, ದಾನ ಮಾಡಿ ನೀವುಗಳು. ದೇವಲೋಕವು ನನದಲ್ಲ, ದೇವದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ. ದಾನ ಮಾಡಿ ನೀವೆಲ್ಲ, ದಾನ ಮಾಡಿ ನೀವೆಲ್ಲ. ಈ ನಮ್ಮ ನಾಡಿನಲ್ಲಿ ಮೇಲೂರು ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಮೇಲೂರು ಗ್ರಾಮದಲ್ಲಿ, ಬಂಗಾರದ ಬೆಳೆಯಲ್ಲಿ ಏನೆಂದು ಹೇಳಲಿ, ಏನೆಂದು ಹೇಳಲಿ, ಏನೆಂದು ಹೇಳಲಿ. ಕೊಡುವಾಟ ಬಾಳಲಿ, ಕೈತುಂಬ ನೀರಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಓಹಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸಂದ ನೀರು ಶಿವನೇ, ಕಾಸಂದ ನೀರು ಶಿವನೇ.
ಬೆಚ್ಚಗೆಯ ಮನೆ ಇದ್ದು ಇಚ್ಛೆ ಅರಿವ ಸತಿಸುತ್ತರಿಲ್ಲದ ಮೇಲೆ ಏನು ಪ್ರಯೋಜನ ಧರ್ಮರಾಜ್, ಏನು ಪ್ರಯೋಜನ? ಸಿರಿತನದ ಸೌಧದಲ್ಲಿ ಮೆರೆದ ನೀನಿಂದು ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯ್ತೆ ನಿನ್ನ. ಕಷ್ಟವೆಂಬುದು ಯಾರನ್ನೂ ಬಿಟ್ಟಿದಲ್ಲ. ಪುರುಷೋತ್ತಮನಾದ ಶ್ರೀರಾಮನೇ ವನವಾಸಕ್ಕೋದ. ಕುತಂತ್ರಿಗಳ ಆಟಕ್ಕೆ ಮಡಿದು ಪಾಂಡವರು ಅಜ್ಞಾತವಾಸ ಮಾಡಿದ್ರು. ಸತ್ಯ ಕಾಯಲು ಹರಿಶ್ಚಂದ್ರ ಹೆಂಡತಿ ಮಕ್ಕಳನ್ನೇ ಮಾರಿ ಮಶಾನವಾಸಿಯಾದ. ಆದರೆ ನಾ ಜನ್ಮ ಕೊಟ್ಟ ಮಕ್ಕಳೇ ನನ್ನನ್ನು ಬೀದಿ ಪಾಲು ಮಾಡಿದ್ರು. ಇದೆಲ್ಲ ನನ್ನ ಪೂರ್ವ ಜನ್ಮದ ಕರ್ಮದ ಋಣಾನುಬಂಧ.
ಧರ್ಮರಾಜ್, ಸಾಹುಕಾರ್ ಧರ್ಮರಾಜ್, ನಾನು ನನ್ನದೆಂದು ಮರ್ಯಾದೆಯಿಂದ ಬದುಕಿ ನೂರಾರು ಜನಕ್ಕೆ ಕೈ ನೀಡಿ ದಾನ ಮಾಡುತ್ತಿದ್ದ ನೀನೇ ಇಂದು ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯಿತೆ.
ಯಾರು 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 ಈಗ ಮಾತಾಡ್ತಾ ಇರೋದು? ಯಾರು? ಮುಚ್ಚು ಬಾಯ. ದಾನ ಮಾಡುತ್ತಿದ್ದ ಕೈಗಳಿಂದ ಭಿಕ್ಷೆ ಬೇಡುವಂತಾಯ್ತೆ.
ನಿನ್ನ ಈ ಪರಿಸ್ಥಿತಿ, ನಿನ್ನ ಸ್ಥಿತಿ ಎಲ್ಲವನ್ನೂ ನೋಡಿ ನೀನಿನ್ನೂ ಬದುಕಿದೀಯ ಧರ್ಮರಾಜ್. ನಿಂದೂ ಒಂದು ಬಾಣ ಧರ್ಮರಾಜ್, ನೀನು ಇನ್ನೂ ಬದುಕಿರ್ಬೇಕಾ?
ಇಲ್ಲ ಇಲ್ಲ, ನಾನು ಬದುಕಿರಲಾರೆ. ಈ ಹಸಿವಿನಿಂದ ನರಳುವುದಕ್ಕಿಂತ ಸಾಯುವುದೇ. ಅಯ್ಯಪ್ಪ ಹಸಿವು, ಅಯ್ಯಪ್ಪ ಹಸಿವು, ಅಯ್ಯಪ್ಪ.
ಪಾಪು, ಇಲ್ಲೇ ನಿಂತ್ಕೋ. ಯಾರೋ ಬಿದ್ದೋಗ್ಬಿಟ್ಟಿದಾರಲ್ಲ, ಯಾರಪ್ಪ ನೀವು? ಯಾಕೆ ಹಿಂಗ್ ಮಲಗಿದ್ದೀರಾ? ಎದ್ದೇಳಿ ಎದ್ದೇಳಿ ಎದ್ದೇಳಿ.
ಯಾರಮ್ಮ ನೀನು? ನಾನೊಬ್ಬ ಪಾಪಿಯಮ್ಮ. ನನ್ನ ಕರ್ಮ ಕತೆ ಹೇಳುವುದರಿಂದ ಏನು ಪ್ರಯೋಜನವಿಲ್ಲಮ್ಮ. ತುಂಬಾ ಹೊಟ್ಟೆ ಹಸಿ ಆಗ್ತಾ ಇದೆಯಮ್ಮ. ಊಟ ಮಾಡಿ ಊಟ ಮಾಡಿ 3 ದಿನವಾಯ್ತಮ್ಮ.
ಅಯ್ಯೋ ಇರಿ, ಪಾಪ ಹೊಟ್ಟೆ ಹಸಿವು ಅಂತಿದ್ದಾರೆ. ಇರಿ, ಅಲ್ಲಿ ನಿಮ್ಗೆ ಸ್ವಲ್ಪ ಹಣ್ಣಿದೆ, ತಗೊಂಡ್ ಬರ್ತೀನಿ.
ನೋಡಿ, ಈ ಹಣ್ಣನ್ನ ತಗೊಳ್ಳಿ. ಇದನ್ನ ತಿಂದ್ರೆ ನಿಮ್ಗೆ ಸ್ವಲ್ಪ ಇದಾಗ್ಬೋದು.
ಕೊಡಮ್ಮ ಕೊಡಮ್ಮ ಕೊಡು. ಹಸುವಿನಿಂದ ನರಳುತ್ತಿದ್ದವನಿಗೆ ಅನ್ನ ನೀಡುವ ನೀನು ಅನ್ನಪೂರ್ಣ ದೇವಿಯಮ್ಮ, ಅನ್ನಪೂರ್ಣ ದೇವಿ.
ಮಾವ, ಏನ್ ಮಾವ ಇದು ನಿಮ್ ಪರಿಸ್ಥಿತಿ? ನೀವ್ ಯಾಕೆ ಇಲ್ಲಿದ್ದೀರಾ? ಏನ್ ನಿಮ್ಮ ಅವಸ್ಥೆ? ಯಾಕೆ ಹೀಗಾಗಿದ್ದೀರಾ ಮಾವ?
ಯಾರಮ್ಮ ನೀನು? ನನ್ನನ್ನು ಮಾವ ಅಂತಿದ್ದೀಯಾ? ಯಾರಮ್ಮ ನೀನು?
ಅಯ್ಯೋ, ನಾನ್ ಮಾವ ನಿಮ್ ಮಗನ್ ಹೆಂಡತಿ, ನಿಮ್ ಸೊಸೆ. ನಾನ್ ಮಂಗಳ ಬಂದಿದ್ದೀನಿ. ಯಾಕೆ ಯಾಕೆ
ಮಂಗಳ, ಮಂಗಳ, ಸತ್ಯವನ್ನು ತಿಳಿಯದೆ ಇಲ್ಲದಾದ ಅಪವಾದವನ್ನು ಹೊರಿಸಿ ನಿನ್ನನ್ನು ಮನೆಯಿಂದ ಹೊರದೂಡಿದ ಕಟಕನಾದಮ್ಮ, ಕಟಕನಾದು. ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು.
ಬೇಡ ಮಾವ, ಬೇಡ ಮಾವ, ಬೇಡ. ನೋಡಿ, ನೀವು ದೊಡ್ಡವರು, ಚಿಕ್ಕವ್ರ ಹತ್ರ ಕ್ಷಮೆನ ಕೇಳ್ಬಾರ್ದು. ಏನೋ ಆಗುತ್ತಾಗೋಗೈತೆ. ಬನ್ನಿ ಮಾವ, ನಮ್ ಜೊತೆ ಬನ್ನಿ. ಹಾ ರವಿನು, ನಿಮ್ ಪರಿಸ್ಥಿತಿ ಯಾಕೆ ಹಿಂಗಾಗೋಯ್ತು? ಏನ್ ಕಾರಣ ಅಂತ ಕೇಳ್ಬೋದಾ?
ಮಗಳ, ಶಂಕರ ಸವಿತಾ ಒಂದಾಗಿ ಅವರ ಸುಖ ಸಂತೋಷಕ್ಕೆ ಅಡ್ಡಿಯಾದೆ ಅಂತ ನನ್ನ ಮನೆಯಿಂದ ಹೊರನೂಕಿದನಮ್ಮ.
ಅಯ್ಯೋ ದೇವ್ರೆ, ಹೋಗ್ಲಿ ಬಿಡಿ ಬಾಬಾ, ಪರವಾಗಿಲ್ಲ. ನೀವು ನನ್ ಜೊತೆ ಬನ್ನಿ, ನಾನಿದ್ದೀನಲ್ವಾ? ರವಿನೂ ನನ್ ಜೊತೆನೇ ಇದ್ದಾನೆ. ನೀವು ನಮ್ಮನ್ನ ನೋಡಿ ಸಂತೋಷ ಪಡ್ತಾನೆ. ಬನ್ನಿ ಹೋಗೋಣ. ಮಾವ, ಇವನು ಮೊಮ್ಮಗು ತಾತ.
ಮಂಗಳ, ಮಂಗಳ, ಈ ಮಗು ನಿಂದೇನಮ್ಮ?
ಹೌದು, ನನ್ ಮಗುನೇ, ನಿಮ್ಮ ಮೊಮ್ಮಗು. ನಮಸ್ಕಾರ ಮಾಡ್ಕೊಳ್ಳೋ ತಾತ.
ನಮಸ್ಕಾರ ತಾತ.
ಅಯ್ಯೋ ನನ್ನ ಮುದ್ದು ಕಂದ, ಸುಖದ ಸುಪ್ಪತ್ತಿಗೆಯಲ್ಲಿರಬೇಕಾದ ನೀನು ಕುತಂತ್ರಿಗಳಿಂದ ಈ ರೀತಿ ಬೆಳೆಯಬೇಕಾಯ್ತಲ್ಲಪ್ಪ. ಪಾಪು, ನೀನು ದೊಡ್ಡವನಾದ್ಮೇಲೆ ನಿಮ್ಮ ಅಪ್ಪನಿಗೆ ಸರಿಯಾಗಿ ಬುದ್ಧಿ ಕಲ್ಸಪ್ಪ.
ಸರಿ ತಾತ, ನಾನು ಶಾಲೆಗೆ ಹೋಗಿ ಸಂಜೆ ಬೇಗ ಬರುತ್ತೇನೆ. ನೀವೆಲ್ಲ ಮನೆಗೆ ಹೋಗಿ. ಅಮ್ಮ ಟಾಟಾ ಟಾಟಾ ಟಾಟಾ.
ಬನ್ನಿ ಬಾಬಾ, ಹೋಗೋಣ. ಬನ್ನಿ ಬಾಬಾ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಮೆ ಅಪಾರ.